ಕಲಬುರಗಿ ನಗರದ ಜನರಿಗೊಂದು ಸಂತಸದ ಸುದ್ದಿ ಇದೆ. ಏನು ಅಂತಂದರೆ, ನಿಮ್ಮ ಮನೆಯ ಎಲ್ಲ ರೀತಿಯ ಅಲಂಕಾರಿಕ ಹಾಗೂ ಗೃಹೋಪಯೋಗಿ ವಸ್ತುಗಳ 70% ರಿಯಾಯಿತಿ ದರದಲ್ಲಿ ಅತಿ ದೊಡ್ಡ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ ಉತ್ಸವವನ್ನು ಕಲ್ಯಾಣಿ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿದೆ. ಇದರ ಉಪಯೋಗವನ್ನು ಕಲಬುರಗಿ ಜನರು ಪಡೆಯಬಹುದಾಗಿದೆ.
ಕಲಬುರಗಿಯ ಕಲ್ಯಾಣಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿರುವ ಬಸವ ಕಲ್ಯಾಣದ ಮತ್ತು ಬೀದರ್ನ ಸೋಹಾನ್ ಎಲೆಕ್ಟ್ರಾನಿಕ್ ಹೋಮ್ ಅಪ್ಲಿಯನ್ಸ್ ಮತ್ತು ಫರ್ನಿಚರ್ನವರ ಅತಿದೊಡ್ಡ ಫರ್ನಿಚರ್ ಉತ್ಸವವನ್ನು ಕಲಬುರಗಿ ದಕ್ಷಿಣ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಅದಕ್ಕೂ ಮುನ್ನ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ್ರು. ಉದ್ಘಾಟನೆಗೆ ಬಂದ ಅತಿಥಿಗಳಿಗೆ ಸೋಹಂ ಮಾಲೀಕರಾದ ಕಲ್ಯಾಣ್ಕರ್ ಶಿವಣ್ಕರ್ ಹಾಗೂ ಸೌರಭ್ ಶಿವಣ್ಕರ್ ಸನ್ಮಾನಿಸಿ ಗೌರವಿಸಿದ್ರು. ನಂತರ ಉತ್ಸವದಲ್ಲಿ ಫರ್ನಿಚರ್ಗಳನ್ನು ವೀಕ್ಷಣೆ ಮಾಡಿದ್ರು. ಸೋಹಂ ಹಿಮ್ ಅಪ್ಲಿಯನ್ಸ್ನ 25 ವರ್ಷಗಳ ರಜತ ಮಹೋತ್ಸವದ ಹಿನ್ನೆಲೆ ಕಲಬುರಗಿಯಲ್ಲಿ ಉತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಈ ಉತ್ಸವ ಜನವರಿ 4ರಿಂದ ಜನವರಿ 27ರವರೆಗೆ ನಡೆಯಲಿದೆ. ರಜತ್ ಮಹೋತ್ಸವ ಹಿನ್ನೆಲೆ ವಿಶೇಷ ರಿಯಾಯಿತಿ ದರದಲ್ಲಿ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ಮತ್ತು ಫರ್ನಿಚರ್ಗಳು ದೊರೆಯಲಿವೆ. 70%ದವರೆಗೆ ರಿಯಾಯಿತಿಯನ್ನು ನೀಡಲಾಗ್ತಿದೆ. ಹಾಗಾಗಿ ನಿಮ್ಮ ಮನೆಯ bedroom furniture, TV, sofa set, dining ಟೇಬಲ್ಗಳನ್ನು ಕಡಿಮೆ ಬೆಲೆಗೆ ಕೊಂಡೊಯ್ಯಬಹುದಾಗಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಉದ್ಘಾಟನೆ ಮಾಡಿದ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇವತ್ತಿನ ದಿನಮಾನಗಳಲ್ಲಿ ಹೈಟೆಕ್ ಏನು ನಾವು ಮನೆಗಳನ್ನ ಕಟ್ಟಿಸ್ತೀವಿ, ಅಲ್ಲಿ ಇದನ್ನು ಉಪಯೋಗ ಮಾಡ್ತಕ್ಕಂಥ ರೀತಿಯಲ್ಲಿ ಈ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ತಿಂಗಳ ಶೋರೂಮ್ ಶಿವಂ ಬಸವ ಕಲ್ಯಾಣ ಕಂಪ್ನಿಯವರು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಸಭೆಗೆ ಅಣ್ಣವರಾದ ಕಲ್ಯಾಣರಾವ್ ಪಾಟೀಲ್ ಕಲ್ಯಾಣರಾವ್ ಬಂದಿದ್ದಾರೆ, ನಮ್ಮ ತಾಯಿಯವರು ಕೂಡ ಆಗಮಿಸಿದ್ದಾರೆ ಮತ್ತು ನಮ್ಮ ಶಿವಂ ಮಾಲೀಕರು ಶಿವಣ್ಣವರು, ಸೌರಭ್ ಅವರು, ಅವರ ಪುತ್ರ ಎಲ್ಲರೂ ಸೇರಿ ಇವತ್ತು ನಮ್ಮ ಅನೇಕ ಮಿತ್ರರು ಕೂಡ ಇಲ್ಲಿ ಭಾಗವಹಿಸಿದ್ದೇವೆ. 25 ವರ್ಷಗಳ ಸತತವಾಗಿ ಒಂದು 20,000 ಸ್ಕ್ವೇರ್ ಫೀಟ್ನಲ್ಲಿ ಆ ಶೋರೂಮನ್ನು ಪ್ರಾರಂಭ ಮಾಡಿದ್ದಾರೆ ಬಸವ ಕಲ್ಯಾಣ. ಅದಾದ ನಂತರ ಬಸವ ಕಲ್ಯಾಣದಿಂದ ಬೀದರ್ದಲ್ಲಿ ಕೂಡ ಒಂದು ತಿಂಗಳ ಪರ್ಯಂತರವಾಗಿ 25ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಕೂಡ ಇದೇ ರೀತಿ ಬೀದರ್ನಲ್ಲಿ ಭಾಳ ಸಕ್ಸಸ್ಫುಲ್ ಆಗಿ ಅವರು ಭಾಳ ಸಂತೋಷದಿಂದ ಹೇಳ್ತಾ ಇದ್ರು, ನಮಗೆ ಭಾಳ ಸಕ್ಸಸ್ ಆಗಿದೆ ಅಲ್ಲಿ ಅಂತ. ಇವತ್ತು ಕಲಬುರಗಿ ನಗರದಲ್ಲಿ ಕೂಡ ಯಾರೋ ಬಂದವರು ಕೂಡ ಇವತ್ತಿನ ವಾಪಸ್ಸೇ ಹೋಗಿಲ್ಲ, ನಿಮ್ಮ ಶೋರೂಮ್ನು ಇಲ್ಲೇ ಉಳಿಬೋದಂತ ಅಂದ್ರೆ ನೀವು ನಕ್ಕೋತ ಇರ್ತೀರಿ, ಇಲ್ಲೇನು ಪ್ರಶ್ನೆನೇ ಇಲ್ಲ, 100% ಸಕ್ಸಸ್ ಆಗ್ತದೆ ಇಲ್ಲಿ.
ಅಂಥೇಳಿ ನಾನು ಆ ಶರಣಬಸವೇಶ್ವರ ಖಾಜಾ ಬಂದೇನವರಲ್ಲಿ ಪ್ರಾರ್ಥಿಸ್ತೇನೆ. ಇದು ಒಳ್ಳೆಯ ಕ್ವಾಲಿಟಿ ಮತ್ತು ಇದು ಭಾಳ ಸಿಸ್ಟಮೆಟಿಕ್ ಏನಪ್ಪ ಅಂದ್ರೆ ಒಂದು ತಾವು ಇಲ್ಲೆಲ್ಲ ಒದಗಿಸಿರಿ. ಒಂದು ಕಂಪ್ಲೀಟ್ ಮನೆಗೆ ಬೇಕಾಗಿರ್ತಕ್ಕಂಥ ಭಾಳ ಕಡಿಮೆ ದರದಲ್ಲಿ ನಾವು ಭಾಳಷ್ಟು ನೋಡ್ಕೊಂಡು ಬಂದಾಗ ಹೊರಗಿನ ಬೆಲೆನೂ ನೋಡಿದ್ದೀವಿ. ಇವತ್ತು ತಾವು ಏನು ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೀರಿ, ಕಡಿಮೆ ದರದಲ್ಲಿ ಗ್ರಾಹಕರಿಗೆ ಈ ಸಾಮಾನುಗಳು ಸಿಗುವಂಥ ರೀತಿಯಲ್ಲಿ ತಾವು ಈ ಒಂದು ಶೋರೂಮ್ನಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀರಿ. ಇದರ ಉಪಯೋಗ ಕಲಬುರಗಿ ಜಿಲ್ಲೆಯ ಜನತೆ ಒಂದು ತಿಂಗಳ ಪರ್ಯಂತವಾಗಿ ಇರ್ತಕ್ಕಂಥ ಈ ಶೋರೂಮ್ ಏನು ನಮ್ಮ ಕಲ್ಯಾಣಿ ಕಲ್ಯಾಣ ಮಂಟಪಕ್ಕೆ ಬಂದು ತಾವೆಲ್ಲ ಏನು ಬಂದ್ರೆ ಇದನ್ನು ತೆಗೆದುಕೊಂಡು ಹೋಗಬೇಕು. ನಮ್ಮ ಈ ಸಮಾರಂಭದಲ್ಲಿ ನಮ್ಮನ್ನು ಮತ್ತು ನಮ್ಮ ಕಲ್ಯಾಣಿ ಶೆಟ್ಟಿ ಅಣ್ಣವರನ್ನು ಕರೆಸಿ ನಮಗೇನು ಬಂದ್ರೆ ಸನ್ಮಾನಿಸಿ ಅದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮಗೆಲ್ಲ ಒಳ್ಳೇದಾಗಲಿ. ನಮ್ಮ ಅಣ್ಣವರು ಕೂಡ ಲಕ್ಷ್ಮೀಪುತ್ರರು, ಅವ್ರ ಜಾಗದಲ್ಲಿ ಬಂದಿರಿ, ನಿಮ್ಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಎರಡು ಮಾತನಾಡಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ನಮ್ಮ ಜಾಗದಲ್ಲಿ ಬಂದಂಥವ್ರು ಯಾರೂ ಓಪನ್ ಹೋಗಿಲ್ಲ, ಎಲ್ಲರೂ ತಮ್ಮ ತಮ್ಮ ಅನುಕೂಲ ಮೇಲೆ ಹೋಗ್ಯಾರ ಫಾಯ್ದಾ ಆಗಿ. ನಮ್ಮ ಅಲ್ಲಮ ಪ್ರಭು ಅವ್ರ ಹಸ್ತಾಂತರದಿಂದ ಆಗ್ಯದ. ಇದು ಭಾಳ ಶುಭ ಕಾರ್ಯ ಅದ, ಅವ್ರಿಗೆ ಶುಭ ಆಗಲಿ ಅಂತಂದು ಹಾರೈಸ್ತೇವೆ.
ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಮಾಡ್ತಾ ಇದ್ದೀವಿ ನಾವು ಇಲ್ಲಿ. ಇದು ಜನವರಿ 4ರಿಂದ ಜನವರಿ 27 ತನಕ ಇದೆ. ಇಲ್ಲಿ ಕಲಬುರಗಿ ಉತ್ಸವದಲ್ಲಿ ಏನಿದೆ ಅಂತಂತಂದರೆ ಫರ್ನಿಚರ್, ಎಲ್ಲ ಫರ್ನಿಚರ್ ಟೋಟಲ್ ನಿಮ್ಮದು ಮನೆ, ಇದು ಬೆಡ್ರೂಮ್ ಆಗಲಿ, ಹಾಲ್ ಆಗಲಿ, ಕಿಚನ್ ಆಗಲಿ, ಆಫೀಸ್ ಆಗಲಿ, ಎವ್ರಿಥಿಂಗ್ ಆಲ್ ಇನ್ ಒನ್ ಎಲ್ಲನೇ ಫರ್ನಿಚರ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಅದಿಲ್ಲದೆ TV ಆಗಲಿ, ವಾಷಿಂಗ್ ಮಷಿನ್ ಆಗಲಿ, ಏರ್ ಕೂಲರ್ ಆಗಲಿ, ಮಿಕ್ಸರ್, ಕುಕ್ಕರ್, ಗ್ರೈಂಡರ್, ಎವ್ರಿಥಿಂಗ್ ಎಲ್ಲನೇ ಸಿಗ್ತದೆ ನಿಮಗೆ. ಒಂದು ರೂಫಲ್ಲಿ ಎಲ್ಲನೇ ಸಿಗ್ತದೆ. ಎಷ್ಟು ಪರ್ಸೆಂಟ್ ಆಫ್ ಅಂತಂದರೆ 70%, ಅಪ್ ಟು 70% ತನಕ ನಿಮಗೆ ಇಲ್ಲಿ ಡಿಸ್ಕೌಂಟ್ ಇದೆ. ಇಲ್ಲಿ ಬೆಡ್ರೂಮ್ ಸೆಟ್, ನೀವು ಬೆಡ್ರೂಮ್ ಸೆಟ್ ಅಂತಂದರೆ ಮನೆಯಲ್ಲಿ ನೀವು ಪ್ಲೈವುಡಿಂದ ಬೆಡ್ರೂಮ್ ಮಾಡ್ತಿರಲ್ಲ, ಅದಕ್ಕಿಂತನೂ 50% ಕಡಿಮೆ ಕಾಸ್ಟಲ್ಲಿ ನಿಮಗೆ ಇಲ್ಲಿ ಬೆಡ್ರೂಮ್ ಸೆಟ್ ಸಿಗುತ್ತೆ. ಮತ್ತು ಸೋಫಾ ಸೆಟ್ಸ್ ನಿಮಗೆ ಯಾವ ಥರ ಬೇಕು ಆ ಥರ ವೆರೈಟಿ ಸಿಗುತ್ತೆ ನಿಮಗೆ. ವೆರೈಟಿ ಅಂತಂದರೆ ಹೇಗೆ ಅಂತಂದರೆ ನಿಮ್ಮ ಮನೆಯದ್ದು ಸೈಜ್ ಇರುತ್ತೆ, ಬೇರೆ ಬೇರೆ ಸೈಜಲ್ಲಿ ಬೇರೆ ಬೇರೆ ಸೋಫಾಸ್ ಕೊಡಬೇಕಾಗುತ್ತೆ. ಕಸ್ಟಮೈಸ್ ಸೋಫಾ ಸಿಗುತ್ತೆ, ಕಸ್ಟಮೈಸ್ ಬಟ್ಟೆ ಸಿಗುತ್ತೆ, ಕಸ್ಟಮೈಸ್ ಬಟ್ಟೆ ಸೋಫಾ ಸಿಗುತ್ತೆ, ಎವ್ರಿಥಿಂಗ್ ಎಲ್ಲ ಸಿಗುತ್ತೆ. ಮತ್ತು ಡೈನಿಂಗ್ ಟೇಬಲಲ್ಲಿ ಇಂಪೋರ್ಟೆಡ್ ಡೈನಿಂಗ್ ಟೇಬಲು ಇದೆ, ಸಾಗವಾನ್ ಡೈನಿಂಗ್ ಟೇಬಲು ಇದೆ. ಸೋಫಾ ಸೆಟ್ಟಲ್ಲೂ ಇಂಪೋರ್ಟೆಡ್ ಸೋಫಾ ಸೆಟ್ ಇದೆ, ಮತ್ತು ಕುಷನ್ ಸೋಫಾ ಸೆಟ್ಸ್ ಇದೆ, ಸಾಗವಾನ್ ಸೋಫಾ ಸೆಟ್ಸ್ ಇದೆ. ಬೆಡ್ರೂಮಲ್ಲಿ ನಿಮಗೆ ಸಾಗವಾನ್ ಪಲಂಗ್ ಇದೆ, ಸಾಗವಾನ್ದು ನಿಮಗೆ ಚೇರ್ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ವಾರ್ಡ್ರೋಬ್ ಅಲ್ಲ ಅಂತಂದರೆ ಪ್ಲೈವುಡ್ ವಾರ್ಡ್ರೋಬ್ ಎಲ್ಲ ಸಿಗುತ್ತೆ ನಿಮಗೆ. ಕಿಚನ್ ಅಪ್ಲಯನ್ಸಸಲ್ಲಿ ನಿಮಗೆ cooker, mixer, grinder, oven, gas stove, ಎಲ್ಲನೇ ಸಿಗುತ್ತೆ ನಿಮಗೆ. ಅದಿಲ್ಲದೆ ಎಲೆಕ್ಟ್ರಾನಿಕ್ಸಲ್ಲಿ TV ಸಿಗುತ್ತೆ ನಿಮಗೆ. ಅಪ್ ಟು 70% ತನಕ TV ಇದೆ ನಿಮಗೆ. ಎಕ್ಸಾಂಪಲ್ ಹೇಳ್ದಂತಂದರೆ 49,990 990 rupees worth TVನ ನಾವು ನಿಮ್ಗೆ ಕೊಡ್ತಾ ಇದ್ದೀನಿ 19,990 ಮಾತ್ರ.
ಮತ್ತು ಅದಿಲ್ಲದೆ ಸೋಫಾ ಸೆಟ್ ನಿಮಗೆ 79,000 ರುಪೀಸ್ ಇದ್ದ ಸೋಫಾ ಸೆಟ್ ನಿಮಗೆ ಬರೇ ನಿಮಗೆ 29,990 ಕೊಡ್ತಾ ಇದ್ದೀವಿ. ಆಲ್ಮೋಸ್ಟ್ 70% ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಬೆಡ್ರೂಮ್ ಸೆಟ್, ಒಂದೊಂದು ಬೆಡ್ರೂಮ್ ಸೆಟ್ ನಮ್ಮ ಹತ್ರ ನೋಡಿದ್ರೆ 3 ಲಕ್ಷ ರೂಪಾಯಿ ಬೆಡ್ರೂಮ್ ಸೆಟ್ ಇದೆ. ಪ್ರೀಮಿಯಮ್ ಆಗಿ ಬೆಡ್ರೂಮ್ ಸೆಟ್ ಇದೆ. ಅದು ನೀವು ಮನೇಲಿ ಮಾಡ್ಬೇಕಂತಂದರೆ ನಿಮ್ಗೆ ಇಲ್ಲ ಅಂದರೆ 2 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ನನ್ನ ಬಳಿ ಬರೇ ನಿಮಗೆ 1.5 ಲಕ್ಷ ರೂಪಾಯಿ ಸಿಗುತ್ತೆ. 1.5 ಲಕ್ಷಕ್ಕಿಂತ ಅದಕ್ಕಿಂತ ಕಡಿಮೆ ಇದೆ ನಿಮಗೆ ಇಲ್ಲಿ ಬೆಲೆ. ಕ್ವಾಲಿಟಿ ನೋಡಿ, ಕ್ವಾಲಿಟಿ ತಕ್ಕಂಥ ನಿಮಗೆ ರೇಟ್ ಇದೆ ಇಲ್ಲಿ. ನಿಮಗೆ ಅದಕ್ಕೆ 5-5 ವರ್ಷ ವಾರಂಟಿ ಇದೆ. ಎಲ್ಲ ಬೆಡ್ರೂಮ್ ಸೆಟ್ಟಿಗೆ 3 ವರ್ಷ ವಾರಂಟಿ, ಸೋಫಾ ಸೆಟ್ಸ್ಗೆಲ್ಲ 5 ವರ್ಷದ ವಾರಂಟಿ, ಎಲ್ಲ ಎಲೆಕ್ಟ್ರಾನಿಕ್ಸ್ ಐಟಮ್ 2-3 ವರ್ಷ ವಾರಂಟಿ ಇದೆ. ಮಿಕ್ಸರ್ ಗ್ರೈಂಡರ್ಗೆಲ್ಲ 5 ವರ್ಷ 10 ವರ್ಷ ವಾರಂಟಿ ಇದೆ. ದಯವಿಟ್ಟು ಬನ್ನಿ, ನಿಮ್ಮ ಸಪೋರ್ಟ್ ನಮ್ಮ ಹತ್ರ ಇರಲಿ.
ಕೂಲರ್.
ಬಂದೇ ಒಂದು ಸತಿ ಇಲ್ಲಿ ಬಂದು ಒಂದ್ಸತಿ ಬಂದುಬಿಟ್ಟು ನೋಡಿ. ನೀವು ನೋಡಿದ ಮೇಲೆ ನೀವು ಪರ್ಚೇಸ್ ಮಾಡ್ತೀರಾ ಸೆಕೆಂಡ್ರಿ, ಆದರೆ ಒಂದ್ಸತಿ ಬಂದುಬಿಟ್ಟು ಕ್ವಾಲಿಟಿ ನೋಡಿ ಅಂತ ನಂದು ನಿಮಗೆ ವೀಕ್ಷಿಸುತ್ತೇನೆ. Thank you.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಕಲ್ಯಾಣರಾವ್ ಶಿವಣಕರ್ ಅಂತೇಳಿ, Basava Kalyana Soham electronics kitchen appliances ಮತ್ತು ಫರ್ನಿಚರ್ ಅಂಗಡಿ. ನಾವು 25 ವರ್ಷ ಆಯಿತು ನಮ್ಮದು ಬಸವ ಕಲ್ಯಾಣದಲ್ಲಿ ಶೋರೂಮ್ ಸ್ಟಾರ್ಟ್ ಮಾಡಿ. ಸೊ 25 ವರ್ಷದಲ್ಲಿ ಸದಾ ನಮ್ಮ ಗ್ರಾಹಕರ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇಟ್ಕೊಂಡು ನಾವು ಇಂಥ ಮಟ್ಟಕ್ಕೆ ಬೆಳೆದಿದ್ದೆವು. ಅದಲ್ಲದೆ 25 ವರ್ಷ ಸಿಲ್ವರ್ ಜುಬ್ಲಿ ನಮ್ಮದು. ನಾವು ಬೀದರ್ನಲ್ಲಿ ಆಗಸ್ಟ್ ತಿಂಗಳಲ್ಲಿ ನಾವು ಇದೇ ಎಕ್ಸಿಬಿಷನ್, ಇದೇ ಥರ ಒಂದು ತಿಂಗಳು ಎಕ್ಸಿಬಿಷನ್ ಹಾಕಿದ್ದೆವು ಅಲ್ಲಿ. ಸೊ ಭಾಳ ನಾವು ಸಕ್ಸಸ್ ಆಗಿದ್ದು ನಾವು ಊಹಿಸ್ಕೊಂಡಿದ್ದಕ್ಕಿಂತ ಸಕ್ಸಸ್ ಭಾಳ ಚೆನ್ನಾಗಿತ್ತು. ಅದು ಹೇಗೆಂದರೆ ಬೀದರ್ ಜನರು ಹೇಳ್ತಾಯಿದ್ರು, ನಾವು ಹೈದ್ರಾಬಾದ್ಕಿಂತ ಮಾರ್ಕೆಟ್ಗಿಂತನೂ 30 to 40% ನಿಮ್ಮ ಹತ್ರ ರೇಟ್ ಕಡಿಮೆ ಇದೆ ಮತ್ತು ಕ್ವಾಲಿಟಿ ರೇಟ್ ಇದೆ ಅಂತ ಹೇಳ್ತಾಯಿದ್ರು. ಸೊ ಅದೇ ರೀತಿ ನನ್ನೊಂದು ರಿಕ್ವೆಸ್ಟ್ ಇದೆ ಗುಲ್ಬರ್ಗಾ ಜನತೆಯಲ್ಲಿ, ತಾವು ಇಲ್ಲಿ ಬಂದು ನೋಡಿಕೊಂಡು ಅದ್ರದ್ದು ಕ್ವಾಲಿಟಿ ಮತ್ತು ರೇಟು ತಾವು ಭಾಳ ಚೆನ್ನಾಗಿ ಅನ್ನಿಸ್ತಂತ ತಿಳ್ಕೊತೀನಿ. ಒಂದು ಸಲ ವಿಸಿಟ್ ಕೊಟ್ಟು ರಿಯಲೈಸ್ ಮಾಡ್ಕೋತೀರಿ ಅಂತ ತಿಳ್ಕೊಂಡು ನನ್ನ ಧನ್ಯವಾದ.
Bureau report, SSV news, Kalaburagi.